ಮಗಳೇ, ಇವತ್ತೊಂದು ದಿನ ಒಂದು ಕತೆ ಹೇಳ.
ಅಡಿಲ್ಲ ಪಪ್ಪ, ಹೇಳು.
ಅನುಪಮ ನಿರಂಜನ್ ಹೇಳಿ ಒಂದು ದೊಡ್ಡ ಸಾಹಿತಿ ಇದ್ದರು ಮೊದಲೇ. ಅವರು ಮಕ್ಕಳಿಗಾಗಿ ಒಂದು ಚಲೋ ಮಾಡಿ ಕತೆಯನ್ನು ಬರೆದ್ರು. ಎಲ್ಲ ಬೇರೆ ಬೇರೆ ದಿಕ್ಕಿಂದ ಕಲೆಕ್ಟ್ ಮಾಡಿ ಮಕ್ಕಳಿಗೆ ಚಲೋ ಆಗಬೇಕು, ಚೆನ್ನಾಗಿ ಓದಬೇಕು, ಅವರು ಕಲ್ತ್ಕೊಳ್ಬೇಕು, ಲೋಕಜ್ಞಾನ ಬರಬೇಕು ಹೇಳಿ ದಿನಕ್ಕೊಂದು ಕತೆ ಹೇಳಿ ಬರೆದ್ರು. ಅದರದ್ದು ಒಂದು ಕತೆ ಇವತ್ತು ಹೇಳ್ತೀನಿ ನಿನಗೆ. ಒಂದು ಊರಲ್ಲಿ ಒಂದು ರಾಜ ಇದ್ದ.
ಹ್ಮ್.
ರಾಜನಿಗೆ ಮೂರು ಹೆಣ್ಣು ಮಕ್ಕಳು.
ಹ್ಮ್.
ಹೆಣ್ಣು ಮಕ್ಕಳಿಗೆ ಅವನು ರಾಶಿ ಪ್ರೀತಿ, ರಾಜನಿಗೂ ಹೆಣ್ಣು ಮಕ್ಕಳ ಕಂಡ್ರೆ ರಾಶಿ ಪ್ರೀತಿ.
ಹ್ಮ್. ಹ್ಮ್.
ಒಂದಿನ ಮೂರು ಹೆಣ್ಣು ಮಕ್ಕಳು ಕರೆಸಿದ.
ಹ್ಮ್.
ಕರೆಸ್ಕೊಂಡು ಕೇಳ್ದ. ಒಂದು ಮೊದಲನೇ ಮಗಳು ಕೇಳ್ದ.
ಹ್ಮ್.
ಕೇಳ್ಕೊಂಡು ಏನದ, ಮಗಳೇ ನಿನಗೆ ನನ್ನ ಕಂಡ್ರೆ ಎಷ್ಟಿಷ್ಟ ಕೇಳ್ದ.
ಹ್ಮ್.
ಮೊದಲನೇ ಮಗಳೇನಂದ್ಲು, ನನಗೆ ಎಲ್ಲ ನನ್ನ ಜೀವನದಷ್ಟೇ ಇಷ್ಟಪ್ಪ ನಿನ್ನ ಕಂಡ್ರೆ ಅಂದ್ಲು.
ಹ್ಮ್. ಹ್ಮ್.
ಎರಡನೇ ರಾಜ್ಕುಮಾರಿ ಕರೆದು, ಮಗಳೇ ನಿನಗೆ ನನ್ನ ಕಂಡ್ರೆ ಎಷ್ಟು ಇಷ್ಟ ಕೇಳ್ದ. ಆವಾಗ ಏನು ಹೇಳಿದ್ಲು ಅವಳು, ತನಗೆ ಎಲ್ಲ ಈ ಬ ಪ್ರಪಂಚದಲ್ಲಿ ಇದ್ದಷ್ಟು ವಸ್ತುಗಳಿಗಿಂತ ನೀನು ಹೆಚ್ಚು ಪ್ರೀತಿ ಅಂತ.
ಹ್ಮ್.
ರಾಜನಿಗೆ ಖುಷಿ ಆಯಿತು. ಕಡೆಗೆ ಮೂರನೇ ಮಗಳ ಕೇಳ್ದ, ಅಪ್ಪ ಮಗಳೇ ನಿನಗೆ ಎಷ್ಟು ಪ್ರೀತಿ ನನ್ನ ಕಂಡ್ರೆ ಕೇಳ್ದ. ಆವಾಗ ಅವಳೆಂದ್ಲು, ಉಪ್ಪಿನಷ್ಟು ಪ್ರೀತಿ ನನಗೆ ಅಂದ್ಲು. ಆವಾಗ ರಾಜನಿಗೆ ಸಿಟ್ಟು ಬಂದೋಯ್ತು. ಏ, ಉಪ್ಪು ಅಂದರೆ ಎಷ್ಟು ಯಕ್ಕಶ್ಚಿತ ಒಂದು ವಸ್ತು, ಅದಕ್ಕೆ ನಾನು ಹೋಲಿಸ್ತಾಳಲ್ಲ ಈ ಮಗಳು. ಒಳ್ಳೆ ಸಿಟ್ಟು ಅಂತ ಅವನು ರಾಜನಲ್ವಾ, ಒಳ್ಳೆ ನೀನು ಹೆರಗೋಗು, ಈ ರಾಜ್ಯದಿಂದ ಅರಮನೆಯಿಂದ ಹೆರಗೋಗು, ನಿನಗಿಲ್ಲಿ ಪ್ರವೇಶ ಇಲ್ಲ, ಹೋಗೋಳು. ಅವಳನ್ನ ಹೆರಗಾಕ್ಬಿಟ್ಟ. ಆವಾಗ ಎಂತ ಮಾಡಿದ್ಲು ಪಾಪ ರಾಜಕುಮಾರಿ, ಅಳ್ತಾ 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 ಅರಮನೆಯಿಂದ ಹೋಗಿ ಊರು ಬಿಟ್ಟು ಬೇರೆ ಊರಿಗೆ ಹೋಗಿ ನದಿ ಗುಡ್ಡ ಬೆಟ್ಟ ಎಲ್ಲ ಅಲೆದು ಒಂದು ಊರಿಗೆ ಬಂದು ನಿಂತಳು. ಅಲ್ಲೊಂದು ಬೇರೆ ರಾಜ ಅರಮನೆ ಆಗಿತ್ತು ಅದು. ಆವಾಗ ಏನು ಮಾಡಿದ್ಲು, ಅಲ್ಲಿ ಒಂದು ಹುಲ್ಲೆಲ್ಲ ಇತ್ತು. ಆ ಹುಲ್ಲಿನಲ್ಲಿ ಒಂದು ಗುಡಿಸಲು ಕಟ್ಕೊಂಡ್ಳು. ಆ ಹುಲ್ಲಿನಲ್ಲೇ ಒಂದು ವೇಷಭೂಷಣ ಮಾಡ್ಕೊಂಡ್ಳು, ಬಟ್ಟೆ ಹೊಲ್ಕೊಂಡ್ಳು. ಅದರಲ್ಲೇ ಆ ರಾಜನ ಮನೆ ಅರಮನೆಗೆ ಹೋಗಿ ನನಗೊಂದು ಕೆಲಸ ಕೊಡಿ ಅಂದ್ಲು, ಸಣ್ಣ ಮುಖ ಮಾಡ್ಕೊಂಡು. ಅವ್ರಿಗೆ ಗೊತ್ತಾಗಲಿಲ್ಲ ಇವ್ರು ರಾಜಕುಮಾರ ಹೇಳಿ. ಆವಾಗ ಏನು ಮಾಡಿದ್ರು ಅವರು, ಆಯ್ತಪ್ಪ ನೀವು ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಪಾತ್ರೆ ತೊಳ್ಕೊ ಇರು ಅಂದರು. ಆವಾಗ ಅಲ್ಲೇ ಪಾತ್ರೆ ತೊಳ್ಕೊಂಡು ಹೀಗೆ ದಿನ ದಿನ ಕಳೀತು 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 ಒಂದಿನ ಅಲ್ಲಿ ಒಂದು ರಾಜ ಅಲ್ಲಿ ರಾಜ ಒಂದು ದೊಡ್ಡ ನಾ ನಾಟ್ಯವನ್ನಿಟ್ಟ. ದಿನ ಒಂದು ನಾಟ್ಯ, ಬೇರೆ ಬೇರೆ ಅರಮನೆ ಎಲ್ಲರಿಗೂ ರಾಜರು ಎಲ್ಲರಿಗೂ ಹೇಳಿ ಅವ್ರನ್ನೆಲ್ಲ ಕರೆಸಿದ. ಇಲ್ಲ ಬಂದು ನಾಟ್ಯ ಮಾಡೋದು, ದಿನ ನಾಟ್ಯ ಮಾಡೋದು, ಯಾರು ಫಸ್ಟು ಯಾರು ಸೆಕೆಂಡು ಬರ್ತಾರೆ ನೋಡುವ ಹೇಳಿ. ಎಲ್ಲ ದೇಶದ ರಾಜಕುಮಾರಿಗಳು, ರಾಜಕುಮಾರರು, ಚಂದ ಚಂದ ಇದ್ದವರು, ದೊಡ್ಡ ದೊಡ್ಡ ಶ್ರೀಮಂತ ರಾಜರುಗಳು, ಶ್ರೀಮಂತ ಮನೆತನದವ್ರು ಎಲ್ಲ ಬಂದರು. ಆವಾಗ ಅಡುಗೆ ಮನೆಯಲ್ಲಿ ಅವಳು ಪಾತ್ರ ತಿಕ್ತಾ ಇದ್ಲಲ್ಲ ಇವಳು ರಾಜಕುಮಾರಿ, ವೇಷ ಬದಲು ಮಾಡಿಕೊಂಡು, ಅವಳ ಹತ್ರ ಏನಂದರು ಇವರು, ಬಾಕಿ ಕೆಲಸ ಮಾಡುವವರು, ಅಡುಗೆ ಮಾಡುವವರು, ಇವತ್ತು ಅರಮನೆಯಲ್ಲಿ ದೊಡ್ಡ ಕಾರ್ಯಕ್ರಮ ಉಂಟು, ಡ್ಯಾನ್ಸ್ ಎಲ್ಲ ಉಂಟು, ಬರ್ತೀಯ ನೀನು ಕೇಳಿದ್ರು. ಇವಳಿಗೆ ಆಸೆ ಆಯಿತು, ನಾನು ಬರಲಾ? ಬಾ ನೀನು, ತೊಂದರೆ ಇಲ್ಲ ಹೇಳಿದ್ರು ಅವರು. ಆವಾಗ ಅವಳು ಏನು ಮಾಡಿದ್ಲು, ಆಯಿತು ಹೇಳ್ಕೊಂಡು ಇವರೆಲ್ಲ ಹೋದ್ಮೇಲೆ ಸುಮಾರು ಹೊತ್ತಾದ ಮೇಲೆ ಹೋದ್ಲು ನೋಡೋಣ ಅಂತ. ನೋಡುವಾಗ ಅಲ್ಲೊಂದು ಮಣ್ಣಿನ ದಿಬ್ಬ ಇತ್ತು. ಆ ಮಣ್ಣಿನ ದಿಬ್ಬ ದಾಟಿ ಮತ್ತೆ ಮುಂದೆ ಹೋಗಿ ಅರಮನೆಗೆ ಹೋಗಿ ಮತ್ತಲ್ಲಿ ಡ್ಯಾನ್ಸ್ ಎಲ್ಲ ನಡೀತದೆ. ಆವಾಗ ಏನು ಮಾಡಿದ್ಲು ಇವಳು, ಹೋಗ್ತಾ ಹೋಗ್ತಾ ಇರುವಾಗ ಅಲ್ಲೊಂದು ಸಡನ್ ಒಂದು ಕಿನ್ನರಿ ಪ್ರತ್ಯಕ್ಷ ಆದ್ಲು, ದೇವತೆ. ಅವಳ ಹತ್ರ ಕೈಲಿ ಏನು ಏನು ಬೆಳಕಿನ ಪುಂಜ ಅವಳು, ಅಷ್ಟು ಚೆನ್ನಾಗಿದ್ದಾಳೆ ದೇವತೆ. ಅವಳು ನೋಡ್ಕೊಂಡು ಇವಳಿಗೆ ಕೈ ಮುಗಿದ್ಬಿಟ್ಲು, ಯಾರಪ್ಪ ಇವಳು ಅಂತ. ಆವಾಗ ಅವಳೇನು ಮಾಡಿದ್ಲು, ಕಿನ್ನರಿ ಇವಳು ಕಂಡ್ಕೊಂಡು ಚೆನ್ನಾಗಿ ಇವಳು ತಲೆ ನೇವರಿಸಿ ಒಂದು ಬೆಳ್ಳಿ ಎಲ್ಲ ರತ್ನ, ಬೆಳ್ಳಿ ರತ್ನ ಎಲ್ಲ ಇದ್ದಿತ್ತು, ಮುತ್ತು ಹವಳೆಲ್ಲ ಪೋಣಿಸಿದು ಒಂದು ಸೀರೆ ಕೊಟ್ಲು ಇವಳಿಗೆ, ರೇಷ್ಮೆ ಸೀರೆ. ಇದ್ರ ಉಟ್ಕೊಂಡು ನೀ ಹೋಗು ಅಂತ. ಹಾಗೆ ಒಂದು ಕಂಡೀಷನ್ ಹಾಕಿದ್ಲು. ಅಲ್ಲಿ ಅರಮನೆಯಲ್ಲಿ ಡ್ಯಾನ್ಸ್ ಮುಗಿಯೋಕ್ಕಿಂತ ನೃತ್ಯ ಮುಗಿಯೋಕ್ಕಿಂತ ಮೊದಲೇ ನೀ ಬಂದು ಬಿಡಬೇಕು, ಅಲ್ಲೇ ಇರಬಾರ್ದು ಹೇಳಿ ಒಂದು ಕಂಡೀಷನ್ ಆಯಿತು. ಇವಳು ಅಂದ್ಲು, ಅಲ್ಲೇ ಡ್ರೆಸ್ ಚೇಂಜ್ ಮಾಡ್ಕೊಂಡು ಚಂದ ಮಾಡ್ಕೊ ಹೋದ್ಲು. ಹೋದ ತಕ್ಷಣ ಅಲ್ಲಿ ಅವಳು ಇವಳು ಡ್ಯಾನ್ಸ್ ಮಾಡಿದ್ಲು. ಅಲ್ಲಿ ರಾಜಕುಮಾರನಿಗೆ ಇವಳ ಮೇಲೆ ಭಾಳ ಇಷ್ಟ ಆಗೋಯ್ತು, ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ, ಎಲ್ಲಿ ರಾಜಕುಮಾರಿ ಅನ್ನೋ ಹೇಳಿ ಇವಳು ಹಿಡ್ಕೊಂಡೆ ಕೈ ಹಿಡ್ಕೊಂಡೆ ಡ್ಯಾನ್ಸ್ ಎಲ್ಲ ಮಾಡ್ದವ. ಆವಾಗ ಇವಳು ಡ್ಯಾನ್ಸ್ ಮಾಡ್ತಾ ಮಾಡ್ತಲು ಮುಗಿತೆ ಮುಗಿತೆ ಬಂದಾಗ ಅವನ ಕೈ ತಪ್ಸ್ಕೊಂಡು ಓಡ್ ಬಂದ್ಬಿಟ್ಲು. ಓಡ್ ಬಂದ್ಲು, ಅಲ್ಲಿ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಆ ಕಿನ್ನರಿ ಬಂದು ಇವಳು ಸೀರೆ ತಕೋದ್ಲು. ಹಾಗೆ ಅಡುಗೆ ಮನೆಗೆ ಬಂದ್ಲು. ಅಡುಗೆ ಮನೆಗೆ ಮೊದಲಿನ ವೇಷದಲ್ಲೇ ಬಂದ್ಲು, ಬಡವಳು ವೇಷದಲ್ಲಿ. ಆವಾಗ ಅದು ಸುಮಾರು ಹೊತ್ತಿನ ಮೇಲೆ ಕೆಲಸಗಾರರೆಲ್ಲ ಬಂದರು. ಬಂದ ಮೇಲೆ ಹೇಳಿದ್ರು, ಎಲ್ಲಿ ಎಷ್ಟು ಚಂದ ನೃತ್ಯ ಆಗಿತ್ತು, ಒಂದು ರಾಜಕುಮಾರಿ ಬಂದಿತ್ತು, ಭಾಳ ಚಂದ ನೃತ್ಯ ಮಾಡಿದ್ಲು, ಅವಳು ರೇಷ್ಮೆ ಸೀರೆ ಉಟ್ಕೊಂಡು ಅವಳು ನೋಡಿ ನಮ್ಮ ರಾಜಕುಮಾರರು ಅವಳನ್ನು ಇಷ್ಟಪಟ್ಬಿಟ್ರು, ಇಬ್ಬರು ಕೈ ಕೈ ಡ್ಯಾನ್ಸ್ ಮಾಡಿದ್ರು ಎಲ್ಲ ಹೇಳಿದ್ರು. ಇವಳು ಹೌದಾ ಹೌದಾ ಕೇಳಿದ್ಲು ಬಿಟ್ಟರೆ ತಾನು ಹೇಳಲಿಲ್ಲ, ಸುಮ್ಮನಿದ್ಲು ಇವಳು. ಆಯಿತು, ಮತ್ತೆ ಮರುದಿನ ಮತ್ತೆ ಡ್ಯಾನ್ಸ್ ಇತ್ತು, ಮತ್ತೆ ಹೋದ್ಲು. ಮತ್ತು ಹಾಗೆ ಕಿನ್ನರಿ ಬಂದು ಇವಳಿಗೆ ರೇಷ್ಮೆ ಸೀರೆ ಕೊಟ್ಟಳು, ಮತ್ತೆ ಡ್ಯಾನ್ಸ್ ಮಾಡಿದ್ಲು. ರಾಜ್ಕುಮಾರ್ನಿಗೆ ಮತ್ತೆ ಇಷ್ಟ ಆಯಿತು. ರಾಜ್ಕುಮಾರ್ನಿಗೆ ಇವಳು ಬಿಡೋ ಮನಸ್ಸೇ ಇಲ್ಲ, ಮದುವೆ ಆಗಬೇಕು ಅವಳು ಇಷ್ಟಪಟ್ಟ. ಆಮೇಲೆ ಮತ್ತೆ ಇವಳು ಅವನ ಕೈ ತಪ್ಸ್ಕೊಂಡು ಓಡ್ ಬಂದ್ಲು ಡ್ಯಾನ್ಸ್ ಮುಗಿಯೋಕ್ಕಿಂತ ಮೊದಲೇ. ಮೂರನೇ ದಿನ ಹೋಗಬೇಕು ಮತ್ತೆ ಡ್ಯಾನ್ಸ್ ಇದ್ದ ಹೋದಾಗ ಆವಾಗ ಏನು ಮಾಡಿದ್ಲು, ಒಂದು ಬೇರೆ ಒಂದು ಸೀರೆ ಕೊಟ್ಟಳು, ರೇಷ್ಮೆ ಸೀರೆ ಅಲ್ಲ, ಮತ್ತೊಂದು ಚಂದ ಸೀರೆ ಕೊಟ್ಟಳು. ಅದ್ರ ಉಟ್ಕೊಂಡು ಹೋದಾಗ ರಾಜ್ಕುಮಾರ್ ಏನು ಮಾಡ್ದ, ನನಗೆ ನಿನ್ನ ಮೇಲೆ ಇಷ್ಟ ಉಂಟು ಹೇಳಿ ಏನು ಮಾಡ್ರು ಕೇಳಿದೆ, ಅವಳ ಕೈ ತನ್ನ ಉಂಗುರ ತೋರಿಸ್ಬಿಟ್ಟ. ಆದರೂ ಡ್ಯಾನ್ಸ್ ಮುಗಿತಾ ಮುಗಿತಾ ಬಂದ ನೃತ್ಯ ಮುಗಿತ ಮೊದಲು ಕಿನ್ನರಿ ಹೇಳಿದ್ಲಲ್ಲ, ಮೊದಲೇ ಬರಬೇಕು ಹೇಳಿ ಓಡ್ ಬಂದುಬಿಟ್ಲು. ಆದರೆ ಉಂಗುರ ಇಲ್ಲೇ ಇತ್ತು. ಆದಮೇಲೆ ನೃತ್ಯ ಎಲ್ಲ ಮುಗೀತು, ಕಿನ್ನರಿನೂ ಹೋದ್ಲು, ಇವಳು ಬಂದು ಮೊದಲು ಹಾಗೆ ಪಾತ್ರೆ ತಿಕ್ಕೋತು ಕೂತ್ಕೊಂಡ್ಳು. ಆದರೆ ರಾಜ್ಕುಮಾರ್ನಿಗೆ ಇವಳ ಮೇಲೆ ಇಷ್ಟ ಆಗೋಯ್ತು. ಇವಳು ಸಿಕ್ಕೋದಿಲ್ಲ, ಓಡಿ ನಡೆದು ಬಿಡ್ತಾಳೆ, ಕಾಣೋದೇ ಇಲ್ಲ. ಇವನಿಗೆ ಚಿಂತೆ ಆಗಿ ಚಿಂತೆ ಆಗಿ ಮಲಗಿಬಿಟ್ಟ. ಅಯ್ಯೋ ಅವಳೇ ಬೇಕು ನನಗೆ, ಅವಳನ್ನೇ ಮದುವೆ ಆಗ್ತೇನೆ. ರಾಜನಿಗೆ ಕಷ್ಟ ಆಯಿತು, ತನ್ನ ಮಗ ಹೀಗೆ ಮಾಡ್ತಾನಲ್ಲ ಯುವರಾಜ, ಇವನಿಗೆ ಎಲ್ಲಿ ಹುಡ್ಕೋದು ಆ ರಾಜಕುಮಾರಿಯ ಹೇಳಿ ಅವನ ಚಿಂತೆಯಲ್ಲಿದ್ದಾಗ ಇವನು ಹಾಸಿಗೆ ಮೇಲೆ ಮಲಗಿದ. ಆವಾಗ ವೈದ್ಯರು ಬಂದು ಅವನಿಗೆ ಗಂಜಿ ಕುಡಿಸಬೇಕು ಅಂದರು.
ಆವಾಗ ಮನೆ ಅರಮನೆ ಇಲ್ಲಿ ಅಡುಗೆ ಮನೆಯಲ್ಲಿ ಗಂಜಿ ಮಾಡ್ಲಿಕ್ಕೆ ಹಾಕಿದ್ರು. ಆವಾಗ ಈ ಇವಳಿತ್ತು, ಯಾರು ಈ ಇದ್ಲಲ್ಲ ವೇಷ ಬದಲ ಮಾಡ್ಕೊಂಡು, ಅವಳಿಗೆ ಗೊತ್ತಿತ್ತು, ಓ ತನಗಾಗಿ ಅವನು ಹೀಗೆ ಮಾಡ್ತಿದ್ದಾನೆ ಹೇಳಿ, ನಾನು ಗಂಜಿ ತಕೋಗಿ ಅವನಿಗೆ ಕೊಟ್ಟು ಬರ್ತೇನೆ ಅಂದ್ಲು, ರಾಜ್ಕುಮಾರಿಗೆ ಕೊಟ್ಟು ಬರ್ತೇನೆ ಅಂದ್ಲು. ಅವ್ರು ಹಾಗಾದ್ರೆ ನೀನೇ ತಕೋ ಹೇಳಿ ಅವ್ರು ಕೊಟ್ಟರು, ರಾಜ್ಕುಮಾರ್ನಿಗೆ ತಗೋ ಕೊಡು ಗಂಜಿ ಹೇಳಿ. ಇವಳು ಗಂಜಿ ತಕೋದ್ಲು, ರಾಜ್ಕುಮಾರ್ ಮಲಿಕೋ ಇದ್ದ, ನಿದ್ರೆ ಜೊಂಪಲ್ಲಿದ್ದ, ಒಬ್ಬ ಬೇಜಾರಲ್ಲಿದ್ದ. ಅವಳು ತಗೋಗಿ ಆ ಗಂಜಿ ಒಂದು ಪಾತ್ರದಲ್ಲಿ ಆ ಉಂಗುರವನ್ನು ಸೊಕಾಶ ಆ ಗಂಜಿ ಪಾತ್ರದಲ್ಲಿ ಇಟ್ಟು ಆ ಗಂಜಿ ತಗೋ ಕೊಟ್ಲು. ಅವನು ಕುಡ್ದ. ಕುಡಿಯುವಲ್ಲಿವರೆಗೆ ಇವಳು ಓಡ್ ಬಂದ್ಬಿಟ್ಲು, ಬಂದುಬಿಟ್ಲು ಇವಳು, ಅಲ್ಲಿ ನಿಲ್ಲಿಲ್ಲ, ಗೊತ್ತಾಗ್ಬಿಡ್ತದೆ ಹೇಳಿ. ಆವಾಗ ಅವ ಎಲ್ಲ ಕುಡಿದ್ಮೇಲೆ ಅವನಿಗೆ ಉಂಗುರ ಕಾಣುತ್ತೆ, ತನ್ನ ಉಂಗುರ. ಅಯ್ಯೋ ಏನು ಈ ತನ್ನ ಉಂಗುರ ಸಿಕ್ತು, ಅವನಿಗೆ ಗೊತ್ತಾಯಿತು, ಓಹೋ ಇಲ್ಲೇ ಇದ್ದಾಳೆ ಈ ರಾಜ್ಕುಮಾರಿ, ವೇಷ ಬದಲು ಮಾಡ್ಕೊಂಡು. ಕೂಡಲೇ ಅರಮನೆಯಲ್ಲಿ ಅಡುಗೆ ಭಟ್ರನ್ನೆಲ್ಲ ಕರೆದ. ಭಟ್ರು, ಈ ಗಂಜಿ ಮಾಡಿದವ್ರು ಯಾರು, ನೀವ ನೀವು ಹಾಕ ಅವರೆಲ್ಲ ತಾನೇ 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 ಅಂದರು. ಓ ರಾಜ್ಕುಮಾರ್ ಎಲ್ಲೋ ತನಗೂ ಎಲ್ಲ ಸವ ಅದು ಕೊಡ್ತಾನೆ, ಬಹುಮಾನ ಕೊಡ್ತಾನೆ, ರುಚಿಯಾಗಿದೆ ಹೇಳಿ, ಅದಕ್ಕಾಗಿ ಇವ್ರು ಹೇಳ್ತಾರೆ ಹೇಳಿ ಮಾಡ್ಕೊಂಡು ನಾನೇ ನಾನೇನೇ ಅಂದರು. ಅಲ್ಲ ಅಲ್ಲ, ನೀವು ಯಾರೂ ಆಗ್ಲಿಕ್ಕಿಲ್ಲ, ಗಂಜಿ ತಂದೋಳು ಯಾರು, ಅವ್ರು ನೀ ಯಾರ ಕೈಲಿ ಕೊಟ್ಟು ಕಳಿಸ್ರಿ ಅದನ್ನು ಹೇಳಬೇಕು ಅದು. ಆವಾಗ ಅವಳು ಕರ್ಕೊಬಂದರು. ಕರ್ಕೊಬಂದ ಕೂಡಲೇ ಅವನಿಗೆ ಗೊತ್ತಾಗೋಯ್ತು, ಓ ಇವಳು ರಾಜ್ಕುಮಾರ್ ಹೇಳಿ. ಆವಾಗ ನೀನು ಯಾರು ಹೇಳು ಎಲ್ಲ ಕೇಳ್ತು ರಾಜ್ಕುಮಾರ, ರಾಜ್ಕುಮಾರ ರಾಜ ಎಲ್ಲ ಕೇಳ್ತು, ಗಡದ ಗದರ್ಸ್ ಕೇಳ್ತು, ನೀ ಯಾರು ಹೇಳಬೇಕು ನೀನು. ಆವಾಗ ಇಲ್ಲಿ ಎಲ್ಲ ಕತೆ ಹೇಳ್ತಾಳೆ ಅವಳು, ಓ ಇದು ನಾನು ಹೀಗಿದ್ದೆ ಹೀಗಾಯ್ತು ಅವಳೆ. ಅವ್ರಿಗೆ ಅವ್ರಿಗೆ ಇಷ್ಟ ಆಗೋಯ್ತು, ಅವರು ಅವರು ಅದನ್ನೇ ಮದುವೆ ಆಗ್ತೇನೆ ಅಂದ. ಆವಾಗ ರಾಜ್ಕುಮಾರ್ ಹೇಳಿದ ಕೂಡ ರಾಜನೂ ಅಡ್ಡಿಲ್ಲ ಒಪ್ಪದ, ಅವಳಿಗೆ ಬೇರೆ ಸೀರೆ ಎಲ್ಲ ಕೊಟ್ಟು ಅದು ರಾಜ್ಕುಮಾರ್ ಹೇಳಿ ಗೊತ್ತಾಗೋಯ್ತು. ಅರಮನೆಯಲ್ಲೆಲ್ಲ ಮದುವೆ ಒತ್ತಡ ಇಟ್ಟರು. ಆವಾಗ ರಾಜ್ಕುಮಾರ್ ಎಂತ ಅಂದ, ಮಾವನಿಗೆ ಹೇಳಿ ಕಳಿಸ್ಬೇಕು ಅವ್ರ ತಂದೆಗೆ, ಅವಳ ತಂದೆಗೂ ಹೇಳಿ ಕಳಿಸ್ದೆ. ಅವಳಿಗೆ ಗೊತ್ತು, ಅವಳ ತಂದೆಗೆ ಗೊತ್ತಿಲ್ಲ ಮತ್ತೆ ಹೇಳ್ತಾನೆ ಇವನು ತನ್ನ ಮಗಳನ್ನ ಇವನು ಮದುವೆ ಆಗ್ತಾನೆ ಹೇಳಿ. ಮಗಳು ಎಲ್ಲೋ ಹೋಗಿದ್ದಾಳೆ, ಬೇಜಾರಲ್ಲಿದ್ದ ಅಷ್ಟೇ. ಅವನು ಬರ್ತಾನೆ ಮದುವೆಗೆ. ಎಲ್ಲ ರಾಜರು ಎಲ್ಲ ಬಂದಾಗ ಆಮೇಲೆ ಏನಾಯಿತು ಅಂದರೆ, ಈಗ ಇದು ಇದೈತಲ್ಲ, ಅವಳು ಒಂದು ರಾಜ್ಕುಮಾರಿಗೆ ಹೇಳಿರ್ತಾಳೆ, ನನ್ನ ತಂದೆ ಬಂದಾಗ ಉಪ್ಪಿಲ್ಲದ ಸಾರು ಮಾಡಿ ಹಾಕ್ಬೇಕು ಅವನಿಗೆ, ಉಪ್ಪಿರಬಾರ್ದು ಹೇಳಿರ್ತಾಳೆ. ಆಯಿತು ಹಾಗೆ ಮಾಡೋಣ ಹೇಳ್ತಾನೆ. ಯಾಕೆ ಕೇಳ್ತಾಳೆ, ನಾ ಹೇಳ್ತೇನೆ ನಿನಗೆ, ನೀವು ಮೊದಲು ಉಪ್ಪು ಇಲ್ಲದ ಸಾರು ನನ್ನ ತಂದೆಯವ್ರಿಗೆ ಬಡಿಸ್ಬೇಕು. ಆಯಿತು, ಅವರು ಹಾಗೆ ಮಾಡಿ ಉಪ್ಪೇ ಇಲ್ಲಿಗಿದ್ದು ಒಂದು ಅಡುಗೆ ಬಡಿಸ್ತಾರೆ ಅವನಿಗೆ. ಅಯ್ಯೋ ಇದು ಏನು ರಾಮ, ಇದು ಏನು ಚಪ್ಪೆ ಅಲ್ಲ, ಅಡುಗೆ ಉಪ್ಪೇ ಹಾಕಿಲ್ಲಲ್ಲ ಹೇಳ್ತಾನೆ. ಹೌದಾ? ಆವಾಗ ಅವರು ಬಂದು ಉಪ್ಪು ಭಾಳ ಬೇಕಾಗ್ತದೆ ಅಡುಗೆಗೆ ಅಲ್ವಾ ಕೇಳ್ತಾರೆ. ಹೌದು, ಉಪ್ಪಿಲ್ಲದೆ ಊಟ ಮಾಡಲಿಕ್ಕೆ ಆಗೋದಿಲ್ಲ ನಾ ಹೇಳ್ಕೊಂಡು ಬೇಜಾರಲ್ಲಿ ಕಣ್ಣೀರು ಬರ್ತಾನೆ. ಯಾಕೆ ನೀ ಕಣ್ಣೀರು ಹಾಸ್ತೀಯಾ ಕೇಳ್ತಾರೆ ಅವರೆಲ್ಲ. ನನ್ನ ಮಗಳೊಬ್ಳಿದ್ಲು, ಅವಳು ಹೇಳಿದ್ಲು ನನ್ನ ಹತ್ರ ಉಪ್ಪಿಲ್ಲದೆ ಉಪ್ಪಿನಷ್ಟು ನಿನ್ನ ಪ್ರೀತಿ ಮಾಡ್ತಾನೆ ಹೇಳಿ, ಈಗ ನನಗೆ ಅರ್ಥ ಆಗ್ತದೆ ಅವಳು ನಾನು ಎಷ್ಟು ಪ್ರೀತಿ ಮಾಡ್ತಾಳೆ ಹೇಳಿ. ಎರಡು ರಾಜಕುಮಾರ ಕುಮಾರಿ ಕುಮಾರಿಯರ್ಗಿಂತ ನನ್ನ ಹೆಚ್ಚು ಪ್ರೀತಿ ಮಾಡ್ತಾಳೆ, ಇವಳೇ ಹೆಚ್ಚು ಪ್ರೀತಿ ಮಾಡ್ತಾಳೆ, ನನಗೆ ಆವಾಗ ಗೊತ್ತಾಗಲಿಲ್ಲ, ಅವ್ರು ಗದರಿಸಿ ನಾನು ಕಳಿಸಿಬಿಟ್ಟೆ ಹೇಳ್ತಾಳೆ ಹೇಳ್ತಾನೆ ಅವ. ಆವಾಗ ರಾಜ್ಕುಮಾರಿ, ನಾನೇ ಅಪ್ಪ ನಿನ್ನ ಮಗಳು, ಇವ್ರನ್ನ ಮದುವೆ ಅದೆಲ್ಲ ಕಥೆಯೆಲ್ಲ ಹೇಳ್ಕೊಳ್ಳಿ. ಅವನು ಒಪ್ಪಿಕೊಂಡು ಮಗಳೇ ಖುಷಿಯಾಗಿ ಅಲ್ಲಿಗೆ ಇದು ಖುಷಿಯಾಗಿ ಮದುವೆ ಆಗ್ತದೆ. ಆವಾಗ ಇದ್ರ ಏನು ಅರ್ಥ, ಈ ಕತೆ ಅರ್ಥ ಏನು ಹೇಳು? ಏನು ಅಂದರೆ, ಯಾವಾಗೂ ಒಂದು ವಿಷಯವನ್ನು ಹೇಳಿದಾಗ ಅದ್ರ ಅದಕ್ಕೆ ಯಾವುದು ಅದರ ನಿಜ ಸಂಗತಿ ಏನು ನಾವು ತಿಳ್ಕೊಳ್ಬೇಕು. ಉಪ್ಪನ್ನಷ್ಟೇ ಪ್ರೀತಿ ಮಾಡ್ತೇನೆ ಆಯಿತು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಇಲ್ವಾ? ಹಾಗೆ ಉಪ್ಪು ಅಷ್ಟೇ ಎಷ್ಟೆಷ್ಟು ಪ್ರೀತಿ ಮಾಡ್ತೇನೆ ಹೇಳಿದಾಗೆ ನಾವು ಅರ್ಥ ಮಾಡ್ಕೊಳ್ಬೇಕು ಹೇಳಿದ್ರ ಕತೆ ಸಾರಾಂಶ. ಆಯ್ತಾ ಮಗಳೇ?
ಹಾ.
ಇನ್ನೊಂದಿನ ಮತ್ತೊಂದು ಕತೆ ಹೇಳ್ತೇನೆ ನಿನಗೆ.
ಹ್ಮ್.